ರೈತರ ಬಾಂಧವರೇ ನಮಸ್ಕಾರ. ಆ, ನಾನು ಯುವರಾಜ್ ಕೋಳಿ, Aaron ಕಂಪನಿ ವತಿಯಿಂದ. ಇವತ್ತು ನಾನು ನನ್ನ ಸ್ವಂತ ತೋಟದಲ್ಲೇ ಆ, ಕಬ್ಬಿಂದ ವಿಡಿಯೋ ಮಾಡ್ಲಿತ್ತೀನಿ. ಇಲ್ಲಿ ಕಟಾವು ನಮ್ಮದು ನಡೆದೈತಿ. ಮಾಲ್ ನೋಡಿ ಯಾವ ರೀತಿ ಬಿದ್ದೈತಿ. ಇದಕ್ಕೆ ಟೋಟಲ್ Aaron ಟ್ರೀಟ್ಮೆಂಟ್ ಬಳಕೆ ಮಾಡೋದು ಪ್ಲಾಟ್ ಐತೆ. ಇದು ಕುಳೆ ಕಬ್ಬು ಐತಿ, ಎರಡನೇ ಗದ್ದಿ. ಸ್ಟಾರ್ಟಿಂಗ್ ಹಿಡಿದು ಇದಕ್ಕೆ Aaron ಟ್ರೀಟ್ಮೆಂಟ್ ಯೂಸ್ ಮಾಡೈತಿ. ಈಗ ಇಲ್ಲಿ ಕಬ್ಬು ಕಟಾವು ಮಾಡೋರು ಗ್ಯಾಂಗ್ಮೇನ್ ಅದಾರೆ. ಕಬ್ಬಿನ ಹೈಟ್ ಇಲ್ಲಿ ನೋಡ್ಬೋದು, ಮೂವತ್ತು ಐದು ಗಣಕಿ ತಕ ಇದು ಕಬ್ಬು ಹೈಟ್ ಹೋಗೈತಿ. ಆ, ಇಲ್ಲಿ ಗ್ಯಾಂಗ್ಮ್ಯಾನ್ ಅದಾರೆ, ಅವ್ರ ಕೈಲಿ ಒಂದು ಸ್ವಲ್ಪ ಮಾತಾಡೋಣ. ನಮಸ್ಕಾರ ರೀ.
ನಮಸ್ಕಾರ.
ಆ, ಈಗ ಇದು ಕಬ್ಬು ಕಟಾವು ಮಾಡ್ಲಿತ್ತೀರಿ ನೀವು.
ಹಾಂ ರೀ.
ಆ, ಇದು ಕಬ್ಬು ಕಟಾವು ಮಾಡಿದ ಬಳಿಕ ನಿಮ್ಗೆ ಇಷ್ಟು ವರ್ಷ ನೀವು ಕಬ್ಬು ಕಟಾವು ಮಾಡ್ಲಿತ್ತೀರಿ?
ಆರು ವರ್ಷ ಆಯ್ತು ಮಾಡತ್ತೇವೆ ರೀ.
ಕಬ್ಬು ಕಟಾವು ಆರು ವರ್ಷ ಆಯ್ತು ಮಾಡ್ಲಿತ್ತೀರಿ. ಆರು ವರ್ಷನಾಗ ಈಗ ಈ ಕಬ್ಬು ಕಟಾವು ಮಾಡೋದ್ ತಕೊಳಕ್ಕೆ ಮತ್ತೆ ಈ ವರ್ಷ ಬಿ ಮತ್ತೊಂದ್ ಕಡೆ ನೀವು ಕಟಾವು ಮಾಡಿರಿ, ಹೆಂಗ ಅನ್ಸೈತಿ ನಿಮ್ಗೆ?
ನಾವು ಆರು ವರ್ಷ ಆಯ್ತು ಕಟ್ ಮಾಡಿದವ್ರ ಕರೆ ಈ ಥರ ಗದ್ದಿನೇ ಎಲ್ಲಿ ನೋಡಿಲ್ಲ ರೀ.
ಈ ತರ ಗದ್ದೆ ಅಲ್ಲಿ ನೋಡಿಲ್ಲ.
ಇಲ್ಲ.
ಈಗ ಆರು ವರ್ಷ ಆಯ್ತು ನೀವು ಕಂಟಿನ್ಯೂ ಕಟಾವು ಮಾಡ್ಲಿತ್ತೀರಿ. ಈ ಹಾ, ಎರಡನೇ ಗದ್ದೆ.
ಆದ್ರೆ ಇದು ಎರಡನೇ ಗದ್ದೆ ಇಲ್ರಿ. ಲಾಗಾನ್ ಕಡ್ದೇವ್ ಖರೆ, ಇದ್ರಂಗೆ ಕಬ್ಬೆ ಕಡ್ದಿಲ್ಲ ರೀ ನಾವು ಒಮ್ಮೆ.
ಲಾಗನ್ ಬಿ ಈ ತರ ಕಡ್ದಿರಿ?
ಏ ಇಲ್ರಿ.
ಈ ತರ ಲಾಗನ್ ಬಿ ಕಡ್ದಿಲ್ಲ.
ಕಡ್ದೇವ್ ಖರೆ, ಆದ್ರೆ ಇದ್ರಂಗೆ ಇದ್ದಿತ್ತಿಲ್ಲ ರೀ.
ಇದ್ರಂಗ ಇದ್ದಿತ್ಲ. ಈಗ ನಾವು ಇಲ್ಲಿ ಕಬ್ಬ ಕಬ್ಬಿಂದು ಹೈಟ್ ನಾವು ಇಲ್ಲಿ ನೋಡ್ಬೋದು, ಮತ್ತು ಗಣ್ಕಿ ಸೈಜ್ ಬಿ ನಾವು ಇಲ್ಲಿ ನೋಡ್ಬೋದು ಯಾವ ರೀತಿ ಐತಿ. ಮತ್ತು ಮಾಲ್ ಹೆಂಗ್ ಬೀಳ್ತೈತ್ರಿ?
ಮಾಲ್ ಫುಲ್ ಹಿಂಡಿಲಿ ಬೀಳತ್ತದ ರೀ.
ಮಾಲ್ ಪೂರ್ತಿ ದಟ್ಟ ಐತಿ.
ಹಾಂ.
ಇಲ್ಲಿ ನಾವು ನೋಡ್ಬೋದು ಮಾಲ್ ಹೆಂಗ್ ಬಿದ್ದೈತಿ. ಎಲ್ಲ ಟೋಟಲ್ ಒಂದ್ ಸೌನ ಪೂರ್ತಿ ದಟ್ಟ ಮಾಲ್ ಬಿದ್ದು ಬಿಟ್ಟೈತಿ. ಮತ್ತು ಕಬ್ಬ ಆಲ್ಮೋಸ್ಟ್ ವೇಟ್ನಾಗ ನಿಮ್ಗೆ ಹೆಂಗೆ ಅನ್ಸಲ್ತೈತಿ? ಈಗ ನೀವು ಕಬ್ಬು ಹೇರ್ಲಿಕ್ತಿರ್ ಬಿ ಕಡ್ಲಿಕ್ತಿರ್ ಬಿ.
ಒಂದೇ ಕಬ್ಬು ನಾಲ್ಕೂವರೆದಿಂದ ಐದು ಕೆ ಜಿ ತನಕ ಇರ್ಬೋದು ರೀ.
ಒಂದೇ ಕಬ್ಬ ನಾಲ್ಕೂವರೆದಿಂದ ಐದು ಕೆ ಜಿ ಇರ್ಬೋದು. ಈಗ ನಿನ್ನ ನಾವು ಕಾಟ ಮಾಡಿದ್ದೆವು, ಸರ್ವಸಾಧಾರಣ ಸಣ್ಣ ಕಬ್ಬು ಕಾಟ ಮಾಡಿದೆವು.
ಹಾಂ.
ನಾಲ್ಕು ಕೆ ಜಿ ಕಬ್ಬ ನಾವು ಕಾಟ ಈಗ ಆಗೈತಿ ನಿನ್ನೆ ಊರದಲ್ಲಿ.
ಹಾಂ.
ಬಟ್ ಒಂದು ಈಗ ಒಂದೊಂದು ಕಬ್ಬ ನಾಲ್ಕೂವರೆ ಕೆ ಜಿ ಬಿ ಅದಾವ, ಐದು ಕೆ ಜಿ ತಕ ಬಿ ಅದಾವ.
ಇದು ಐದು ಕೆ ಜಿ ತುಂಬ್ತದ ರೀ ಇವು.
ಇವು ಐದು ಕೆ ಜಿ ಒಂದೊಂದು ಗಳ ತುಂಬ್ಲಿಕ್ತಾವ ತುಂಬ್ತಾವ.
ಒಟ್ಟು ಟೋಟಲಾಗಿ ಎಲ್ಲ ಕಬ್ಬು ಹಿಂಗೆ ಅದ ರೀ ಇವು.
ಇದು ಟೋಟಲ್ ಕಬ್ಬು ಎಲ್ಲ ನೀವು ನೋಡ್ಲಿಕ್ತೀರಿ. ಈಗ ಆಲ್ಮೋಸ್ಟ್ ಸಣ್ಣ ದಮ್ಮ ಹಿಂಗ ಇಲ್ಲಿ ನಾವು ಮಾಲ್ ನೋಡ್ಬೋದು. ಎಲ್ಲ ಆಲ್ರೆಡಿ ಕಬ್ಬೆಲ್ಲ ದಮ್ಮಿ ಅದ.
ದಮ್ಮೆ ಅದ.
ಹ್ಞೂ ಸಣ್ಣ ಕಬ್ಬು ನಿಮಗೆ ನೋಡ್ಲಿಕ್ಕೆ ಸಿಗಲ್ಲ ಸಿಗಲ್ಲಾಗ್ಯದ.
ಇಲ್ಲ.
ಮತ್ತು ಕಬ್ಬಿಂದ ಹೈಟ್ ಬಿ ಜಬರ್ದಸ್ತ್ ಐತಿ. ಕಬ್ಬು ಬಿದ್ದೈತಿ ಇದು ಎಲ್ಲ. ಕಬ್ಬು ಬಿದ್ದ ಕಿಶಿಂದ ಬಿ ಈ ರೀತಿ ಹೈಟ್ ಹೋಗೈತಿ. ನಂಬರ್ ಒನ್ ಪ್ಲಾಟ್ ಇಲ್ಲಿ ನೀವು ನೋಡ್ಲಿಕ್ಕೆ ನಿಮ್ಗೆ ಸಿಗ್ಬೋದು. ಭೀಮಾಶಂಕರ್ ಶುಗರ್ ಫ್ಯಾಕ್ಟ್ರಿ ಹಿಂದೆ ಮರ್ಗೂರಲ್ಲಿ ಈ ಪ್ಲಾಟ್ ನೀವು ನೋಡ್ಲಿಕ್ಕೆ ಹಿನ ಕಟಾವು ನಡ್ದೈತಿ ಈ ಪ್ಲಾಟಿಂದು. ನೀವು ಇಲ್ಲಿ ಬಂದ ಕಿಶಿಂದ ಇದು ಪ್ಲಾಟ್ ನೋಡ್ಬೋದು. ಧನ್ಯವಾದ.